ಸೊ ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶಶಿ. ನಂದು ಸೊ ಆ್ಯಕ್ಚುಲಿ ಮೊದಲಿಂದ ಒಂದು ಚಾನಲ್ ಇತ್ತು, ನೇಮಿ ಶಶಿ ಅಂತ. ಅದು ಹಲವಾರು ಕಾರಣಗಳಿಂದಾಗಿ ಅದು ಚಾನಲು ನನಗೆ ವಾಪಸ್ಸು ರಿಟರ್ನ್ ಸಿಗಲಿಲ್ಲ. ಸೊ ಹಾಗಾಗಿ ಇದು ನಿಮ್ಮ ಶಶಿ ಅಂತ. ಯಾಕಂದರೆ ನಾನು ಪ್ರತಿಯೊಂದು ಆ ವಿಡಿಯೋಗಳು ನೋಡ್ತಾ ಇದ್ದೆ. ನಂದು ತುಂಬ ಚೆನ್ನಾಗಿ ವ್ಯೂಸ್ ಬರ್ತಾ ಇತ್ತು. ಸೊ ಆ್ಯಕ್ಚುಲಿ ನನಗೆ ತುಂಬ ಬೇಜಾರಾಗ್ತಾ ಇತ್ತು, ಥು, ಯಾಕಪ್ಪ ಈ ಥರ ಎಲ್ಲ ಆಯಿತು ಅಂತ. ಸೊ ಆ ಚಾನಲ್ಗೆ ನೀವು ಹೇಗೆ ಪ್ರೀತಿ ತೋರಿಸ್ತಾ ಇದ್ರಿ, ಅದೇ ಥರ ಇದು ನಮ್ಮ ಚಾನಲ್ಗೆ ಪ್ರೀತಿ ತೋರಿಸಿ. ಇವತ್ತು ಶಿವರಾತ್ರಿ. ನನ್ನ ಕಡೆಯಿಂದ ತಂದೆ ತಾಯಂದಿರಿಗೆ, ನನ್ನ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯಂದಿರಿಗೆ ಎಲ್ರಿಗೂ ಹೃದಯಪೂರ್ವಕವಾಗಿ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಚೆನ್ನಾಗಿರಿ, ಆ ದೇವರು ನಿಮಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಇನ್ಮೇಲೆ ಯಾವುದೇ ಕಾರಣಕ್ಕೂ ವಿಡಿಯೋ ನಿಲ್ಲಲ್ಲ. ಇದು ನನ್ನ ಕಡೆಯಿಂದ ಪ್ರತಿಯೊಂದು ಹೇಳ್ತೀನಿ, promise. Cinema content, public issue ಎಲ್ಲ ಮಾಡ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ನಿಮ್ಗೆ ಗೊತ್ತಿದೆ ಅಲ್ವಾ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.